ಸಂಪೂರ್ಣ ವರದಿ ಕೊಡಿ ಅಂತ ಹೇಳಿ. ಇದು ಹಿನ್ನಡೆ ಆಗಲ್ವಾ?
ಕೆಲಸ ಪ್ರಾರಂಭ ಆಗೋಗಿದೆ. ಈಗ ಎಲ್ಲಿ ಪರಿಸರದ ಪ್ರಶ್ನೆ ಬರ್ತಾ ಇದೆ ಆ ಭಾಗ ಕೆಲಸ ಮುಂದೋಗಿದೆ. ಇನ್ನೇನಿದ್ರು ಬಯಲುಸೀಮೆಗೆ ಬರ್ತಕ್ಕಂಥದ್ದು, ಅರಸೀಕೆರೆಯಿಂದ ಮುಂದಕ್ಕೆ ಬಯಲುಸೀಮೆಗೆ ಬರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಅಲ್ಲಿ ಅವರ ಪ್ರಶ್ನೆ ಇರೋದು ಪರಿಸರ ನಾಶ ಆಗ್ತದೆ, ಅಲ್ಲಿ ಫ್ಲೋರಾ ಅಂಡ್ ಫೌನಾ ನಾಶ ಆಗ್ತದೆ ಅನ್ನುವಂಥ ಪ್ರಶ್ನೆ ಯಾರೋ ಹಾಕಿರ್ಬೋದು. ಆದರೆ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ.
ಮೊನ್ನೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ವನ್ಯಜೀವಿ ಮಂಡಳಿ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್.
ಇಲ್ಲ, ಅದನ್ನೆಲ್ಲ ಅವರು ಉತ್ತರ ಕೊಡ್ತಾರೆ.
ಈಗ ಇದಕ್ಕೂ
ಅದನ್ನು ನಾಶ ಮಾಡದಾಗೇನೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡ್ತಾರೆ.
ಯೂತ್ Congress ಚುನಾವಣೆ ನಡೀತಾ ಇದೆ. ಸಚಿವರ ಮಕ್ಕಳುಗಳೇ ಸ್ಪರ್ಧೆ ಮಾಡಿ ಅವರೇ ಎಮರ್ಜ್ ಆಗ್ತಾ ಇದ್ದಾರೆ. ಹೊಸ ನಾಯಕತ್ವ ಬೆಳಿಬೇಕು ಅನ್ನೋದು ಯೂತ್ Congress ನ ಪರಿಕಲ್ಪನೆ. ಸಚಿವರ ಮಕ್ಕಳು, ಶಾಸಕರ ಮಕ್ಕಳೇ ಸ್ಪರ್ಧೆ ಮಾಡಿದ್ದಾರೆ. ಹೊಸ ನಾಯಕತ್ವ ಬೆಳೆಯೋದು ಹೇಗೆ ಅನ್ನೋದು.
ಎಲ್ಲರಿಗೂ ಓಪನ್ ಇದೆ, ಎಲ್ಲರಿಗೂ ಓಪನ್ ಇದೆ ಅಲ್ವಾ? ಅವರೇನಾದರೂ ಸಚಿವರ ಮಕ್ಕಳು ಮಾತ್ರ ಹಾಕ್ಬೇಕು ಅರ್ಜಿ ಅಂತ ಏನು ಕೇಳಿಲ್ಲ. ಅವರು ಹಾಕಿದ್ದಾರೆ, ಅವ್ರು ಸಮರ್ಥರಿದ್ದರೆ ಆಯ್ಕೆ ಮಾಡ್ತಾರೆ, ಇಲ್ಲಾಂದರೆ ನಡಿಯಪ್ಪ ನಿನ್ನ ಮನೆಗೆ ಹೋಗು, ಬೇರೆಯವ್ರನ್ನ ಆಯ್ಕೆ ಮಾಡ್ತಾರೆ ಅಂತಾರೆ. ಅವರು ಸ್ವಾಭಾವಿಕವಾಗಿ ರಾಜಕೀಯ ಕುಟುಂಬಗಳು ಅವರು ಹಾಕಿರ್ಬೋದು, ಆದರೆ ಅವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ ಯಾರಿಗೂ. Thank you.